Audio Jungle.
ರೈತರಿಗೆ ಬೆನ್ನೆಲುಬಾಗಿ, ರೈತರ ಸಮಗ್ರ ಏಳಿಗೆಗಾಗಿ ತನ್ನ ಕಾರ್ಯ ಮಾಡುತ್ತಾ, ಅನ್ನಭಾಗ್ಯ ಸೇವೆ ಮಾಡುತ್ತಾ ಪ್ರಗತಿ ಪಥದಲ್ಲಿ ಸಾಗುತ್ತಿರುವ ಸಂಕೇಶ್ವರದಲ್ಲಿರುವ ದಿ ಹುಕ್ಕೇರಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿ ಸಂಕೇಶ್ವರ್, ಇದರ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಪದಾಧಿಕಾರಿಗಳ, ಆಡಳಿತ ಮಂಡಳಿಯ ನಿರ್ದೇಶಕರ ಅವಿರೋಧವಾಗಿ ಇವತ್ತು ಆಯ್ಕೆ ನಡೆಯಿತು. ಬಿಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ರಮೇಶಣ್ಣ ವಿ ಕತ್ತಿ ಇವರ ಮಾರ್ಗದರ್ಶನದಲ್ಲಿ ಈ ಒಂದು ಅವಿರೋಧ ಪ್ರಕ್ರಿಯೆ ಆಯ್ಕೆಯು ನಡೆಯಿತು. ಮಹಾದೇವ್ ಸಿದ್ದಪ್ಪ ಜಿಂಡ್ರಾಳಿ ಅಧ್ಯಕ್ಷರಾಗಿ, ಶಂಕರ್ ದುಂಡಪ್ಪ ಶಿಂದೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ನಿರ್ದೇಶಕರ ಮಂಡಳಿ: ಕುಶ್ ರಮೇಶಣ್ಣ ಕತ್ತಿ, ಸುನಿಲ್ ಪರ್ವತರಾವ್, ರಾಜೇಶ್ ಬಿರಾದಾರ್ ಪಾಟೀಲ್, ಸದಾನಂದ ಹಿರೇಮಠ್, ಬಸ್ ಬಸವಂತಪ್ಪ ರೆಡ್ಡಿ, ಸಿದ್ಲಿಂಗಪ್ಪ ಸಿದ್ಗೌಡರ್, ರಾಜ್ಕುಮಾರ್ ತೋದಲೆ, ಗುರುಸಿದ್ದ ಪಾಯಣ್ಣವರ್, ದುಂಡಪ್ಪ ಮೆಕ್ಕಳಕಿ, ನಾರಾಯಣ್ ಮಾದರ್, ನಿಂಗಪ್ಪ ದಾಸ್, ಗೀತಾ ಬೆನವಾಡಿ, ಸುಜಾತಾ ಪಾಟೀಲ್ ಇದೇ ರೀತಿ ಅವಿರೋಧವಾಗಿ ಆಯ್ಕೆ ಆದರು. ರವೀಂದ್ರ ಪಾಟೀಲ್, ಸಹಾಯಕ ನಿಬಂಧಕರು, ಸಹಕಾರಿ ಸಂಘಗಳ ಇಲಾಖೆ, ಬೆಳಗಾವಿ ಇವರು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಆಯ್ಕೆಯಾದ ಎಲ್ಲರಿಗೆ ತೇಜ್ ಪ್ರಭು ವಾಹಿನಿ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. TEJ PRABHU NEWS, Sankeshwar.